ನಿಮ್ಮ ಮೊದಲ ಪ್ರಶ್ನೆ, ಶರಾಬ್ ಬಾಟಲಿಯ ಮೇಲೆ ಮಹಾತ್ಮ ಗಾಂಧಿಯವರ ಚಿತ್ರ ಹಾಕಿದ್ದು ಯಾವ ದೇಶದ company? Options A Pakistan, B Canada, C Afghanistan ಮತ್ತು ಡಿ ಇಸ್ರೇಲ್. ಸರಿಯಾದ ಉತ್ತರ ಆಪ್ಷನ್ ಡಿ ಇಸ್ರೇಲ್. ಶರಾಬ್ ಬಾಟಲಿಯ ಮೇಲೆ ಮಹಾತ್ಮ ಗಾಂಧಿಯವರ ಚಿತ್ರ ಹಾಕಿದ ದೇಶ ಇಸ್ರೇಲ್ ಆಗಿದೆ. ಪ್ರಶ್ನೆ ಎರಡು, ಚಪಾತಿ ಜೊತೆಯಲ್ಲಿ ಯಾವ ಆಹಾರ ತಿಂದರೆ ಆಸಿಡಿಟಿ ಉಂಟಾಗುತ್ತದೆ? ಆಪ್ಷನ್ಸ್ ಎ ಮೊಸರು, ಬಿ ಅನ್ನ, ಸಿ ಸಕ್ಕರೆ ಮತ್ತು ಡಿ ಆಲೂಗಡ್ಡೆ. ಸರಿಯಾದ ಉತ್ತರ ಆಪ್ಷನ್ ಬಿ ಅನ್ನ. ಅನ್ನದ ಜೊತೆಯಲ್ಲಿ ಚಪಾತಿಯನ್ನು ಸೇರಿಸಿ ತಿನ್ನುವುದರಿಂದ ಆಸಿಡಿಟಿ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಮೂರು, ಇಲ್ಲಿಯವರೆಗೂ ಎಷ್ಟು ಮನುಷ್ಯರು ಚಂದ್ರನ ಮೇಲೆ ಹೋಗಿದ್ದಾರೆ? ಆಪ್ಷನ್ಸ್ ಎ ಹನ್ನೆರಡು, ಬಿ ಏಳು, ಸಿ ಮೂರು ಮತ್ತು ಡಿ ಹದಿನೈದು. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು. ಇಲ್ಲಿಯವರೆಗೂ ಹನ್ನೆರಡು ಮನುಷ್ಯರು ಚಂದ್ರನ ಮೇಲೆ ಹೋಗಿದ್ದಾರೆ. ಪ್ರಶ್ನೆ ನಾಲ್ಕು, ದೇಹ ಯಾವ ವಿಟಮಿನ್ ಕೊರತೆಯಿಂದ ಕುಸಿಯಲು ಕಾರಣವಾಗುತ್ತದೆ? Options A vitamin D, B vitamin N, C vitamin A ಮತ್ತು ಡಿ ವಿಟಮಿನ್ ಓ. ಸರಿಯಾದ ಉತ್ತರ ಆಪ್ಷನ್ ಸಿ ವಿಟಮಿನ್ ಎ. ದೇಹವು ವಿಟಮಿನ್ ಎನ ಕೊರತೆಯಿಂದ ಕುಸಿಯಲು ಕಾರಣವಾಗುತ್ತದೆ. ಪ್ರಶ್ನೆ ಐದು, ಗೋಧಿ ರೊಟ್ಟಿಯನ್ನು ತಿನ್ನುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ಸ್ ಎ ಸಕ್ಕರೆ ಕಾಯಿಲೆ, ಬಿ ಅಜೀರ್ಣ ವ್ಯವಸ್ಥೆ, ಸಿ ಕಿಡ್ನಿ ವೈಫಲ್ಯ ಮತ್ತು ಡಿ ತಲೆ ಬೇನೆ. ಸರಿಯಾದ ಉತ್ತರ ಆಪ್ಷನ್ ಎ ಸಕ್ಕರೆ ಕಾಯಿಲೆ. ಗೋಧಿ ರೊಟ್ಟಿಯನ್ನು ನಿಯಮಿತವಾಗಿ ಪ್ರತಿದಿನ ತಿನ್ನುವುದರಿಂದ ನಿಮ್ಮಲ್ಲಿನ ಸಕ್ಕರೆ ಕಾಯಿಲೆ ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಆರು, ಮೆಂತ್ಯ ಸೊಪ್ಪು ಯಾವ ಕಾರಣಕ್ಕೆ ಒಳ್ಳೆಯದು? ಆಪ್ಷನ್ಸ್ ಎ ಬುದ್ಧಿವಂತಿಕೆಗೆ, ಬಿ ಲೈಂಗಿಕತೆಗೆ, ಸಿ ಮಲಬದ್ಧತೆಗೆ ಮತ್ತು ಡಿ ಕಣ್ಣಿನ ಆರೋಗ್ಯಕ್ಕೆ. ಸರಿಯಾದ ಉತ್ತರ ಆಪ್ಷನ್ ಬಿ ಲೈಂಗಿಕತೆಗೆ. ಮೆಂತ್ಯ ಸೊಪ್ಪು ಲೈಂಗಿಕತೆಯ ಕಾರಣಕ್ಕೆ ತುಂಬ ಒಳ್ಳೆಯದು. ಪ್ರಶ್ನೆ ಏಳು, ಭಾರತದ ಮ್ಯಾಂಚೆಸ್ಟರ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Delhi, B Mumbai, C Ahmedabad ಮತ್ತು ಡಿ ಬೆಂಗಳೂರು.
ಸರಿಯಾದ ಉತ್ತರ ಆಪ್ಷನ್ ಸಿ ಅಹಮದಾಬಾದ್. ಭಾರತದ ಮ್ಯಾಂಚೆಸ್ಟರ್ ಎಂದು ಅಹಮದಾಬಾದ್ ನಗರವನ್ನು ಕರೆಯಲಾಗುತ್ತದೆ. ಪ್ರಶ್ನೆ ಎಂಟು, ತೂಕ ಕಡಿಮೆ ಮಾಡಬಲ್ಲ ಹಣ್ಣು ಯಾವುದು? ಆಪ್ಷನ್ಸ್ ಎ ಸೇಬು, ಬಿ ದಾಳಿಂಬೆ, ಸಿ ದ್ರಾಕ್ಷಿ ಮತ್ತು ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಎ ಸೇಬು. ಸೇಬನ್ನು ನಿಯಮಿತವಾಗಿ ದಿನಕ್ಕೆ ಒಂದು ಬಾರಿ ಅಥವಾ ಎರಡು ದಿನಕ್ಕೆ ಒಂದು ಬಾರಿ ತಿನ್ನುವುದರಿಂದ ಅದು ನಮ್ಮ ತೂಕ ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ನಾಯಿ ಯಾವ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ? Options A Nepal, B Antarctica, C Burma ಮತ್ತು ಡಿ ಸೌತ್ ಆಫ್ರಿಕಾ. ಸರಿಯಾದ ಉತ್ತರ ಆಪ್ಷನ್ ಸಿ ಬರ್ಮಾ. ನಾಯಿ ಬರ್ಮಾ ದೇಶದ ರಾಷ್ಟ್ರೀಯ ಪ್ರಾಣಿಯಾಗಿದೆ. ಪ್ರಶ್ನೆ ಹತ್ತು, ಯಾವ ತರಕಾರಿ ಕೂದಲು ಉದುರುವುದು ಕಡಿಮೆ ಮಾಡುತ್ತದೆ? Options A beans, B beetroot, C ಗೆಡ್ಡೆಕೋಸು ಮತ್ತು ಡಿ ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಡಿ ಕ್ಯಾರೆಟ್. ಕ್ಯಾರೆಟನ್ನು ಪ್ರತಿದಿನ ನಿಯಮಿತವಾಗಿ ತಿನ್ನುವುದರಿಂದ ಅದು ನಮ್ಮ ಕೂದಲು ಉದುರುವುದು ಕಡಿಮೆ ಮಾಡಲು ಸಹಕಾರಿಯಾಗುತ್ತದೆ.